ಹಲೋ, ನಮಸ್ತೆ. Nimma Aptha YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದರಾವ್. ಅಭ್ಯಾಸಗಳನ್ನು ಕಲಿಯೋದು ಸುಲಭ, ಆದರೆ ಬಿಡೋದು ತುಂಬಾ ಕಷ್ಟ. ಈ ಅಭ್ಯಾಸಗಳು ಕಲಿತ ನಂತರದಲ್ಲಿ ಬಿಡಬೇಕು ಅನ್ನುವ ಮನಸ್ಸು ನಮ್ಮಲ್ಲಿ ಎಷ್ಟಿದ್ರೂ ಕೂಡ ಕೆಲವು ಬಾರಿ ನಮ್ಮ ದೇಹ ಹಾಗೆ ನಮ್ಮ ಮನಸ್ಸು ಇದಕ್ಕೆ ಸ್ಪಂದಿಸೋದಿಲ್ಲ. ಹೌದು, ಈ ಕಾಯಿಲೆ ಸುಮಾರು 80% ನಮ್ಮ ಮನಸ್ಸಿಗೆ ಸಂಬಂಧಪಟ್ಟದ್ದು ಅಂಥೇಳಿ ನಾವು ಹೇಳ್ಬೋದು. ಕೇವಲ ಒಂದು 20% ಇದು ದೇಹಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಒಬ್ಬ ವ್ಯಕ್ತಿ ಸಿಗರೇಟ್ ಸೇದುವ ಅಭ್ಯಾಸ ಮಾಡಿದ ನಂತರದಲ್ಲಿ ಅವನಿಗೆ ಅದರಿಂದ ತೊಂದರೆ ಆಗ್ತಿದೆ ಅಂತಕ್ಕಂತಹ ಅರಿವಿದ್ದರೂ ಕೂಡ ಪುನಃ ಪುನಃ ಅದೇ ತಪ್ಪನ್ನು ಅಥವಾ ಅದೇ ಒಂದು ಅಡಿಕ್ಷನ್ನಿಗೆ ಬೀಳ್ತಾ ಇರ್ತಾನೆ. ಯಾಕೆ ಹೀಗೆ ಅಂತಕ್ಕಂತಹ ಪ್ರಶ್ನೆಯನ್ನು ಮಾಡಿದರೆ ಇದು ಒಂದು ಮಾನಸಿಕ ಕಾಯಿಲೆ ಅಂತಕ್ಕಂಥದ್ದು ಹೇಳ್ಬೋದು. ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ದುರಭ್ಯಾಸವನ್ನು ಅಂತ ಹೇಳಿದರೆ ಸಿಗರೇಟ್ ಸೇದುವ ಅಭ್ಯಾಸವನ್ನು ಕಲಿತಾಗ ಯಾವೊಬ್ಬ ವ್ಯಕ್ತಿಯಿಂದನೂ ಕೂಡ ಅವನನ್ನು ನಾವು ಬಿಡಿಸ್ಬಿಡ್ತೀವಿ ಅಂತಕ್ಕಂತಹ ಮಾತು ಸುಳ್ಳಾಗತ್ತೆ. ಬಿಡಬೇಕು ಅಂತಕ್ಕಂತಹ ಮನಸ್ಸು ಆ ವ್ಯಕ್ತಿಗೆ ಬಂದಾಗ ಉಳಿದಂತಹ ಒಂದು 50% ಅದಕ್ಕೆ ಸಹಾಯವನ್ನು ವೈದ್ಯರು ಮಾಡಬಹುದು. ನೋಡಿ, ಒಂದು ಸಿಗರೇಟನ್ನು ಸೇದಿದಾಗ ಸುಮಾರು ಸಿಗರೇಟ್ನಲ್ಲಿ 7,000 ಕೆಮಿಕಲ್ ಇರುತ್ತೆ. ಅದರಲ್ಲಿ ಸುಮಾರು 69 ಕ್ಯಾನ್ಸರಿಗೆ ಕಾರಣವಾದಂತಹ ಕೆಮಿಕಲ್ ಇದ್ರೂ ಕೂಡ ನಮಗೆ ಅರಿವಿಲ್ಲದಂತೆ ನಾವು ಪ್ರತಿ ದಿವಸ ಸಿಗರೇಟನ್ನು ಸೇದ್ತಾ ಇರ್ತೀವಿ. ಯಾಕೆ ನೀವು ಸಿಗರೇಟ್ ಸೇದ್ತೀರಾ ಅಥವಾ ಅಂತ ಕೇಳಿದಾಗ ಅದಕ್ಕೆ ಸರಿಯಾದಂತಹ ನಿಖರವಾದಂಥ ಉತ್ತರ ಸಿಗದಿದ್ದರೂ ಕೂಡ ನನಗೆ ಸ್ಟ್ರೆಸ್ ಇದೆ, ಒತ್ತಡ ಇದೆ, ಅಥವಾ ನನಗೆ ವರ್ಕ್ ಪ್ರೆಷರ್ ಇದೆ, ಅಥವಾ ನನಗೆ ಸಿಗರೇಟ್ ಸೇದಲಿಲ್ಲ ಅಂತ ಹೇಳಿದರೆ ಏನೋ ಒಂದು ರೀತಿ ಕಸಿವಿಸಿ ಆಗುತ್ತೆ, ಹೀಗೆ ಹಲವಾರು ಉತ್ತರಗಳು ಬರುತ್ತೆ. ಆದರೆ ಸಿಗರೇಟ್ ಸೇದೋದ್ರಿಂದ ಏನಾಗುತ್ತೆ, ಯಾಕೆ ಇದು 80% ಮಾನಸಿಕ ಕಾಯಿಲೆ ಅಂತ ಹೇಳಿದೆ ಅಂತಂದರೆ, ಒಬ್ಬ ಸಿಗರೇಟ್ ಸೇದಿದಾಗ ಸುಮಾರು ನಮ್ಮ ಡೋಪಾಮಿನ್ ಲೆವೆಲ್ಲು ಇನ್ಕ್ರೀಸ್ ಆಗುತ್ತೆ, ಸೆರೆಟೋಟೋನಿನ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ, ಹಾಗೆ ಎಂಡಾರ್ಫಿನ್ ಲೆವೆಲ್ಲು ಕೂಡ ಸ್ವಲ್ಪ ಮಟ್ಟಿಗೆ ಇನ್ಕ್ರೀಸ್ ಆಗೋದ್ರಿಂದ ವ್ಯಕ್ತಿಗೆ ಎಂತಹ ಒತ್ತಡದಲ್ಲಿದ್ದರೂ ಕೂಡ ಸ್ವಲ್ಪ ಕೂಲ್ ಮಾಡಿಬಿಡುತ್ತೆ ಅಂತ ಹೇಳಿದರೆ ಅವನಿಗೆ ಕಾಮ್ ಆಗೋ ಹಾಗೆ ಮಾಡುತ್ತೆ. ಹೆಚ್ಚಿನ ಜನ ಹೇಳ್ತಾರೆ ತುಂಬ ಪ್ರೆಷರ್ ಜಾಸ್ತಿ ಆಗಿದೆ ಅಂತ ಹೇಳಿದಾಗ ಒಂದು ಸಿಗರೇಟ್ ಸೇದಿದ್ರೆ ಸರಿ ಹೋಗುತ್ತೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಖಂಡಿತ ಸಿಗರೇಟ್ ಸೇದೋದ್ರಿಂದ ನಮ್ಮ ಸ್ಟ್ರೆಸ್ ಲೆವೆಲ್ ಆಗಿರ್ಬೋದು ಅಥವಾ ನಮಗೆ ಇರ್ತಕ್ಕಂಥ ಪ್ರೆಷರ್ ಕಡಿಮೆ ಆಗುವ ಚಾನ್ಸಸ್ ಇಲ್ಲ, ಅದು ದಿನ ದಿನ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಈ ನಿಕೋಟಿನ್ ಅಭ್ಯಾಸವೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಸೇರ್ತಕ್ಕಂಥ ಅಭ್ಯಾಸವೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಬಿಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಸರ್, ಯಾವ ರೀತಿ ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ಒಂದು ದೃಢವಾದಂತಹ ನಿರ್ಧಾರವನ್ನು ಮಾಡಬೇಕಾಗತ್ತೆ. ಯಾವ ವ್ಯಕ್ತಿ ಈ ಅಭ್ಯಾಸವನ್ನು ಮಾಡ್ಕೊಂಡಿರ್ತಾನೆ ಆ ವ್ಯಕ್ತಿ ದೃಢವಾದಂತಹ ಒಂದು ನಿರ್ಧಾರವನ್ನು ಮಾಡಬೇಕಾಗತ್ತೆ. ನೋಡಿ, ನಾವು ಹುಟ್ಟಿದಾಗಲಿಂದನೂ ಕೂಡ ಯಾವುದೇ ಅಭ್ಯಾಸಗಳನ್ನು ಮಾಡ್ಕೊಂಡು ಬಂದಿರಲ್ಲ. ಅಂದರೆ ನಾವು ಹುಟ್ಟಿದಾಗ ನಮ್ಮ ಬಾಡಿ ತುಂಬ ಫ್ರೆಶ್ ಆಗಿರುತ್ತೆ. ಹೋಗ್ತಾ ಹೋಗ್ತಾ ನಾವು ಆ ಬಾಡಿಯನ್ನು ಟಾಕ್ಸಿನ್ ಮಾಡ್ಕೊಳ್ತಾ ಹೋಗ್ತೀವಿ. ಅಂದರೆ ನನ್ನ ದೇಹಕ್ಕೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ವಿಷವನ್ನು ನಾನೇ ಹಣವನ್ನು ಕೊಟ್ಟು ತೆಗೆದುಕೊಂಡು ದೇಹವನ್ನು ಹಾಳು ಮಾಡ್ಕೊಳ್ತಾ ಹೋಗ್ತೀವಿ, ಮನಸ್ಸನ್ನು ಹಾಳು ಮಾಡ್ಕೊಳ್ತಾ ಹೋಗ್ತೀವಿ, ಹಾಗೆ ಸಮಾಜದ ಸ್ವಾಸ್ಥ್ಯವನ್ನು ಕೂಡ ನಾವು ಹಾಳು ಮಾಡ್ತಾ ಬರ್ತೀವಿ. ಈ ಎಲ್ಲ ತೊಂದರೆಗಳಿಂದ ನಾನು ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ನಿರ್ಧಾರವನ್ನು ನಾನು ಸರಿಯಾಗಿ ಮಾಡಬೇಕು. ಈ ಅಭ್ಯಾಸದಿಂದ ನಾನು ನಿಜವಾಗ್ಲೂ ಹೊರಗೆ ಬರಬೇಕಾ ಅಂತಕ್ಕಂತಹ ಒಂದು ನಿರ್ಧಾರ, ದೃಢ ನಿರ್ಧಾರವನ್ನು ಮಾಡಬೇಕು. ಹಾಗೆ ಅದಕ್ಕೆ ಏನು ಚಿಕಿತ್ಸೆ ಇದೆ, ಯಾವ ರೀತಿ ಹೊರಗೆ ಬರಬೇಕು ಅಂತಕ್ಕಂತಹ ಮಾರ್ಗದರ್ಶನವನ್ನು ವೈದ್ಯರು ನೀಡ್ತಾ ಹೋಗ್ತಾರೆ. ಆ ನುರಿತ ವೈದ್ಯರ ಬಳಿಗೆ ಹೋಗಿ ಅದಕ್ಕೆ ಸರಿಯಾದಂತಹ ಮಾರ್ಗದರ್ಶನವನ್ನು ಪಡೆದು ನಾವು ಸ್ವಲ್ಪ ಸಮಯದ ವರೆಗೆ ನಮಗೆ ಕಷ್ಟ ಅಂತಕ್ಕಂಥದ್ದಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಅಡಿಕ್ಷನಲ್ಲಿದ್ದಾಗ ಮೂಡ್ ಫ್ಲಕ್ಚುಯೇಷನ್ ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ನಮಗೆ ಒಂದು ಬಾರಿ ಇದ್ದಂಥ ಮನಸ್ಸು ಇನ್ನೊಂದು ಬಾರಿ ಇರಲ್ಲ. ಅದು ಎಸ್ಪೆಷಲಿ ಅಡಿಕ್ಷನಲ್ಲಿ ತುಂಬ ಹೆಚ್ಚಿರುತ್ತೆ ಈ ಮೂಡ್ ಫ್ಲಕ್ಚುಯೇಷನ್ ಅಂತಕ್ಕಂಥದ್ದು. ಒಂದು ಬಾರಿ ನಾನು ಸರಿ ಹೋಗಬೇಕು ಅಂತ ಮನಸ್ಸು ಬಂದಾಗ ಇನ್ನೊಂದು ಬಾರಿ ಇವತ್ತು ಒಂದು ದಿವಸ ನೋಡೋಣ, ನಾಳೆ ಒಂದು ದಿವಸ ನೋಡೋಣ, ಹೀಗೆ ಅದು ಪೋಸ್ಟ್ಪೋನ್ ಆಗ್ತಾನೇ ಇರುತ್ತೆ. ಅದಕ್ಕೊಂದು ಡೇಟ್ ಅಂತಕ್ಕಂಥದ್ದೇ ನಮಗೆ ಸಿಗೋದಿಲ್ಲ. ಈ ಪೋಸ್ಟ್ಪೋನ್ ಮಾಡಿಕೊಂಡು ಮಾಡಿಕೊಂಡು ಏನಾಗುತ್ತೆ ಅಂದರೆ ಅದು ಕ್ರಾನಿಕ್ ಕಂಡೀಷನ್ ಅಂತ ನಾವು ಹೇಳ್ತೀವಿ. ಅಂತ ಹೇಳಿದ್ರೆ ಲಂಗ್ಸಿಗೋ ಅಥವಾ ಈಸೋಫೇಗಸ್ಗೋ ಅಥವಾ ನಮ್ಮ ಮೆದುಳಿಗೋ ಅಥವಾ ನಮ್ಮ ನರಗಳಿಗೋ ತುಂಬ ತೊಂದರೆ ಆದಾಗ ಆಗ ವೈದ್ಯರ ಬಳಿ ಬಂದು ಬಹಳ ಬೇಗ ನಮಗೆ ಇದನ್ನು ಬಿಡಿಸ್ಬೇಕು, ಅದಕ್ಕೆ ಯಾವುದಾದ್ರೂ ಔಷಧಿ ಮಾತ್ರೆಗಳನ್ನು ಕೊಡಿ ಅಂತಕ್ಕಂತಹ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ. ನೋಡಿ, ನೀವು ಮನಸ್ಸು ಮಾಡಲಿಲ್ಲ ಅಂತ ಹೇಳಿದ್ರೆ ಇದರಿಂದ ಹೊರಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಹೇಳಿದಾಗೆ 80% ಇದು ಮಾನಸಿಕ ಸಮಸ್ಯೆಯಾಗಿರುತ್ತೆ. ನಮ್ಮ ನಿರ್ಧಾರ ಬಹಳ ಮುಖ್ಯವಾಗಿ ನಮಗೆ ಸಹಾಯ ಮಾಡುತ್ತೆ. ಅದ ನಂತರದಲ್ಲಿ ವೈದ್ಯರು ಕೊಡ್ತಕ್ಕಂತಹ ಸಲಹೆ ಸೂಚನೆ ಆಗಿರಬಹುದು, ಮಾರ್ಗದರ್ಶನಗಳು ಇನ್ನೂ 50% ಕೆಲಸ ಮಾಡುತ್ತೆ. ಅರ್ಧ ಜನ ಮನಸ್ಸು ಮಾಡಿರ್ತಾರೆ, ಒಂದು 2-3 ದಿವಸ ಚಿಕಿತ್ಸಾ ನಂತರದಲ್ಲಿ ಮತ್ತೆ ಬೇಡಪ್ಪ ಇದು ನಮ್ಗೆ ಆಗೋದಿಲ್ಲ, ನಾವು ಅದನ್ನೇ ಮುಂದುವರಿಸಬೇಕು. ಯಾಕೆಂತ ಹೇಳಿದ್ರೆ ಎಲ್ಲ ಸಮಸ್ಯೆಗಳಿಗೂ ಅದು ಒಂದೇ ಪರಿಹಾರ ಅಂತ ಹೇಳಿ ತಿಳಿದಿರ್ತಾರೆ. ಖಂಡಿತ ಎಲ್ಲ ಸಮಸ್ಯೆಗಳಿಗೂ ಅದು ಪರಿಹಾರ ಅಲ್ಲ, ಸಮಸ್ಯೆಗಳನ್ನು ಉದ್ಭವ ಮಾಡುವಲ್ಲಿ ಪ್ರಥಮ ಸ್ಥಾನದಲ್ಲಿರುತ್ತೆ ಅಂತೇಳಿ ಹೇಳ್ಬೋದು.
ಈಗ ಒಂದು ಹೊಸ ಟೆಕ್ನಾಲಜಿ ಅಂತಕ್ಕಂಥದ್ದು ನಮ್ಮಲ್ಲಿದೆ, ಅದೇ ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆ ಅಂಥೇಳಿ ಹೇಳ್ತೀವಿ. ನೋಡಿ, ನಾನು ಮೊದಲೇ ಹೇಳಿದ ಹಾಗೆ ಮೆದುಳಿನಲ್ಲಿ ಡೋಪಾಮಿನ್, ಸೆರೆಟೋಟೋನಿನ್, ಎಂಡಾರ್ಫಿನ್ ಲೆವೆಲ್ಲು ಹೆಚ್ಚಾಗೋದ್ರಿಂದ ಪುನಃ ಪುನಃ ನಮಗೆ ಆ ಅರ್ಜ್ ಬರುತ್ತೆ. ಹಾಗೆ ನಮ್ಮ ಮೈಂಡ್ ಕೂಡ ಫ್ಲಕ್ಚುಯೇಷನ್ ಆಗುತ್ತೆ. ಅದ್ರ ಬಗ್ಗೆನೇ ಹೆಚ್ಚು ಕಾಳಜಿಯನ್ನು ನಮಗೆ ಕೊಡ್ತಾ ಇರುತ್ತೆ. ಇದನ್ನು ಬ್ಯಾಲೆನ್ಸ್ ಮಾಡಬೇಕು, ಇದನ್ನು ಸರಿ ಮಾಡಬೇಕು ಅಂತಂದರೆ ನಾವು ಕಿವಿಯ ಪ್ರೆಷರ್ ಪಾಯಿಂಟ್ಗಳಿಗೆ, ಹಾಗೆ ದೇಹದಲ್ಲಿ ಕೆಲವು ಪ್ರೆಷರ್ ಪಾಯಿಂಟ್ಸ್ ಅಂತ ಹೇಳ್ತೀವಿ, ಆ ಪ್ರೆಷರ್ ಪಾಯಿಂಟ್ಗಳಿಗೆ ಬಯೋಸ್ಟಿಮ್ಯುಲೇಷನ್ ಲೇಸರ್ನ ಕೊಡ್ತಾ ಹೋದಾಗ ಇದು ನಮಗೆ ಎಂಡಾರ್ಫಿನ್ ಲೆವೆಲನ್ನು ಚೆನ್ನಾಗಿ ಸಕ್ರಿಷನ್ ಮಾಡೋದ್ರಿಂದ ನಮ್ಮಲ್ಲಿ ಬರ್ತಕ್ಕಂತಹ ಪುನಃ ಪುನಃ ಮಾಡಬೇಕು ಅರ್ಜ್ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಬೇಕು ಅಂತಕ್ಕಂತಹ ಮನೋಭಾವ, ಮತ್ತೆ ಹೋಗಿ ಸೇದು ಅಂತಕ್ಕಂಥ ಮನೋಭಾವ ಕಡಿಮೆ ಆಗ್ತಾ ಹೋಗೋದ್ರಿಂದ ನಾವು ಇದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಅಂತ ಹೇಳಿದರೆ ಡಿಟಾಕ್ಸಿಫಿಕೇಷನ್ ಅಂತ ಹೇಳಿ ಹೇಳ್ತೀವಿ. ಡಿಟಾಕ್ಸಿಫಿಕೇಷನ್ ಅಂತ ಹೇಳಿದ್ರೆ ದೇಹದಲ್ಲಿ ಇರ್ತಕ್ಕಂತಹ ವಿಷಕಾರಿ ಅಂಶ ರಕ್ತದ ಮೂಲಕ, ಮೂತ್ರದ ಮೂಲಕ, ಉಸಿರಿನ ಮೂಲಕ ದೇಹದಿಂದ ಹೊರಗಡೆ ಬರಲಿಕ್ಕೆ ಶುರುವಾದಾಗ, ಯಾವಾಗ ಇದು ಟಾಕ್ಸಿನ್ ಅಂಶವನ್ನು ದೇಹದ ಮೂಲಕ ಹೊರಗಡೆ ಬಂತೋ ಆಗ ನಮಗೆ ಬಾಡಿ ಅಂತಕ್ಕಂಥದ್ದು, ನಮ್ಮ ದೇಹ ಅಂತಕ್ಕಂಥದ್ದು, ಅದನ್ನು ಕೇಳ್ತಕ್ಕಂಥದ್ದು, ಅದನ್ನು ಬಯಸ್ತಕ್ಕಂಥದ್ದು ದಿನ ದಿನ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ವೈದ್ಯರು ಇದಕ್ಕೆ 50% ಸಹಾಯ ಮಾಡಿದರೆ ಇನ್ನು ಉಳಿದಂತಹ 50% ಆ ವ್ಯಕ್ತಿಯೂ ಕೂಡ ಮನಸ್ಸನ್ನು ಮಾಡಬೇಕು. ಅರ್ಧ ಜನ ಫೇಲ್ಯೂರ್ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಮನಸ್ಸಿರುತ್ತೆ, ಆದರೆ ಅವರು ಆ ಒಂದು ದೃಢ ನಿರ್ಧಾರವನ್ನು ಮಾಡುವಲ್ಲಿ ಫೇಲ್ ಆಗ್ತಾರೆ. ಹಾಗಾಗಿ ಪುನಃ ಪುನಃ ಸ್ವಲ್ಪ ದಿವಸ ಬಿಡ್ತಾರೆ, ಸ್ವಲ್ಪ ದಿವಸ ಕಡಿಮೆ ಆಗುತ್ತೆ, ಪುನಃ ಮತ್ತೆ ಪ್ರಾರಂಭ ಮಾಡ್ತಾರೆ. ಇದಲ್ಲ, ನನಗೆ ಅದನ್ನು ನಿರ್ಧಾರ ಮಾಡಿ ಅದಕ್ಕೆ ಬೇಕಾಗಿರತಕ್ಕಂತಹ ಸಲಹೆ, ಸೂಚನೆ, ಮಾರ್ಗದರ್ಶನ ಹಾಗೂ ಚಿಕಿತ್ಸೆ ಇವತ್ತು ಲಭ್ಯ ಇದೆ. ಬಹಳ ಸುಲಭವಾಗಿ ಯಾವುದೇ ಔಷಧಿ ಮಾತ್ರೆಗಳು ಇಲ್ಲದೇ ಬಯೋಸ್ಟಿಮ್ಯುಲೇಷನ್ ಲೇಸರ್ ಮೂಲಕ ನಮ್ಮ ಕಿವಿಯ ಹಾಗೆ ದೇಹದಲ್ಲಿರ್ತಕ್ಕಂಥ ಕೆಲವು ಪ್ರೆಷರ್ ಪಾಯಿಂಟ್ಸ್ ಅಂತ ಹೇಳ್ತೀವಿ, ಆ ಪಾಯಿಂಟ್ಗಳಿಗೆ ಲೇಸರನ್ನು ಕೊಡೋದ್ರಿಂದ ನಮ್ಮ ಬಾಡಿ ಡಿಟಾಕ್ಸಿಫಿಕೇಷನ್ ಆಗುತ್ತೆ. ಹಾಗೆ ಆ ಅಭ್ಯಾಸ, ಯಾವುದೇ ಅಭ್ಯಾಸ ನಾವು ಮಾಡ್ತಾಯಿದ್ರೂ ಕೂಡ ಆ ಅಭ್ಯಾಸ ದಿನ ದಿನ ಕಡಿಮೆಯಾಗಿ ನಮಗೆ ಅದರ ಮೇಲೆ ಗಮನ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಕೌನ್ಸಿಲಿಂಗ್, ಆಪ್ತ ಸಲಹೆ, ಹಾಗೆ ಕೆಲವು ವಿಧಾನಗಳನ್ನು ವೈದ್ಯರ ಸಲಹೆಯನ್ನು ಪಡೆದು ನಾವು ನಿರ್ಧಾರ ಮಾಡಿದರೆ ಖಂಡಿತ ಈ ಒಂದು ಸಿಗರೇಟ್ಸ್ ಸ್ಮೋಕಿಂಗಿಗೆ ಅಥವಾ ಟೊಬ್ಯಾಕೊ ಸ್ಮೋಕಿಂಗಿಗೆ ಖಂಡಿತ ಚಿಕಿತ್ಸೆ ಅಂತಕ್ಕಂಥದ್ದಿದೆ ಅಂಥೇಳಿ ಹೇಳ್ತೀನಿ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ವೆಬ್ಸೈಟ್ www.mindbodycoldlaser.com ಅನ್ನು ಭೇಟಿ ಮಾಡಿ. ಅಲ್ಲಿ ಫೋನ್ ನಂಬರ್ಸ್ ಬರ್ತಾ ಇರುತ್ತೆ. ಹಾಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಫೋನ್ ನಂಬರ್ಸ್ ಇರುತ್ತೆ, ಅದಕ್ಕೆ ಕರೆ ಮಾಡಿ. ನಿಮಗೆ ಮನಸ್ಸಿದ್ದರೆ ನಾವು ನಿಮ್ಮ ಅಭ್ಯಾಸವನ್ನು ಬಿಡಿಸಲಿಕ್ಕೆ ರೆಡಿ ಇದ್ದೀನಿ. ನಮಸ್ತೆ.